ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಪೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿ.
ಇದು ವಿಜಯನಗರ ಜಿಲ್ಲಾ ಪೊಲೀಸ್ ಪ್ರಕಟಣೆ. ಸಾರ್ವಜನಿಕರು ಸೈಬರ್ ಹಣಕಾಸಿನ ವಂಚನೆಯಾದಲ್ಲಿ ತಕ್ಷಣವೇ ಒನ್ ನೈನ್ ತ್ರೀ ಜೀರೋಗೆ ಕರೆ ಮಾಡಿ ಹಾಗೂ ಸಾರ್ವಜನಿಕರು ಪೊಲೀಸ್ ಇಲಾಖೆ ತಿಳಿಸುವ ಈ ಕೆಳಕಂಡ ಅಂಶಗಳನ್ನು ಪಾಲನೆ ಮಾಡುವುದು. ಅನಧಿಕೃತ ವೆಬ್ಸೈಟ್ಗಳಿಂದ ಅಪರಿಚಿತರು ಹೇಳುವ ಯಾವುದೇ ರಿಮೋಟ್ ಆಕ್ಸೆಸ್ ಅಪ್ಲಿಕೇಶನ್ಗಳನ್ನು ಇನ್ಸ್ಟಾಲ್ ಮಾಡಬೇಡಿ. ಅನುಮಾನಾಸ್ಪದ ಕ್ಯೂ ಆರ್ ಕೋಡ್ಗಳನ್ನು ಸ್ಕ್ಯಾನ್ ಮಾಡಬೇಡಿ. ಅನಪೇಕ್ಷಿತ ನಿರೀಕ್ಷಿತ ಜಾಹೀರಾತಿನ ಮೇಲೆ ಕ್ಲಿಕ್ ಮಾಡಬೇಡಿ. ಮನೆಯಲ್ಲಿ ಕೆಲಸ ಮಾಡಿ ಹಣ ಗಳಿಸಿ ಎಂಬ ಅನಾಮಧೇಯ ಸಂದೇಶ ಕರೆಗಳಿಗೆ ಮಾರು ಹೋಗಬೇಡಿ. ಆನ್ಲೈನ್ ಪಾವತಿಗಾಗಿ ಅಸುರಕ್ಷಿತ ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಸಿಗುವಂತಹ ವೈಫೈಯನ್ನು ಬಳಸಬೇಡಿ. ನಿಮ್ಮ ಮೊಬೈಲ್ ನಂಬರಿಗೆ ಅಪರಿಚಿತ ವ್ಯಕ್ತಿಗಳು ಕರೆ ಮಾಡಿ ಬ್ಯಾಂಕ್ ಅಧಿಕಾರಿ ಎಂದು ಹೇಳಿ ನಿಮ್ಮ ಎ ಟಿ ಎಂ ಹಾಗೂ ಕ್ರೆಡಿಟ್ ಕಾರ್ಡ್ ಹಾಗೂ ಒ ಟಿ ಪಿಯನ್ನು ಕೇಳಿದಾಗ ಯಾವುದೇ ಕಾರಣಕ್ಕೂ ಹಂಚಿಕೊಳ್ಳಬೇಡಿ. ಯಾವುದೇ ಬ್ಯಾಂಕ್ ಅಧಿಕಾರಿಯವರು ಫೋನ್ ಮಾಡಿ ನಿಮ್ಮ ಒ ಟಿ ಪಿಯನ್ನು ಕೇಳುವುದಿಲ್ಲ. ಇದರ ಬಗ್ಗೆ ಸಾರ್ವಜನಿಕರು ಗಮನ ಕೊಡುವುದು. ವಂಚಕರು ಸಾಮಾಜಿಕ ಜಾಲತಾಣಗಳಲ್ಲಿ ಟಾಸ್ಕ್ ಕೊಡುವುದರೊಂದಿಗೆ ಅದರ ಹಣವನ್ನು ಕೂಡ ನಿಮಗೆ ಪಾವತಿಸಿ ನಿಮ್ಮ ನಂಬಿಕೆಗೆ ಅರ್ಹರಾಗುತ್ತಾರೆ. ಸಾರ್ವಜನಿಕರು ಗಮನಿಸಬೇಕು. ವಾಟ್ಸಪ್, ಫೇಸ್ಬುಕ್ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನಕಲಿ ಖಾತೆಯಿಂದ ಸಂಪರ್ಕ ಸಾಧಿಸಿ ವೈಯಕ್ತಿಕ ಮಾಹಿತಿ ತಿಳಿದುಕೊಂಡು ಹಣ ಇತರೆ ರೂಪದ ವಂಚನೆ ಮಾಡುತ್ತಾರೆ. ಹಾಗೂ ಲಾಟರಿ, ಬಹುಮಾನ ಇತ್ಯಾದಿಗಳಲ್ಲಿ ನೀವು ವಿಜೇತರಾಗಿದ್ದೀರಿ ಎಂದು ಕರೆ ಮಾಡಿ ವಂಚನೆ ಮಾಡುತ್ತಾರೆ. ಆದ್ದರಿಂದ ಸಾರ್ವಜನಿಕರು ಜಾಗೃತರಾಗಿರಬೇಕು. ಇಂತಹ ಯಾವುದೇ ತೊಂದರೆಗಳು ನಿಮಗೆ ಆದಲ್ಲಿ, ಸೈಬರ್ ಹಣಕಾಸಿನ ವಂಚನೆಯಾದಲ್ಲಿ ತಕ್ಷಣವೇ ಒನ್ ನೈನ್ ತ್ರೀ ಜೀರೋಗೆ ಕರೆ ಮಾಡಿ. ಧನ್ಯವಾದಗಳು.
ಹತ್ತೊಂಬತ್ತು ಮೂವತ್ತು ಕರೆ ಮಾಡಿದ್ರೆ ಸೈಬರ್ ಕ್ರೈಮಿಗೆ ಸಂಬಂಧಪಟ್ಟದ್ದು ಏನಿದ್ರು ನಿಮಗೆ ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಂತಾರೆ. ಅದರಿಂದ ಲಾಡ್ಜ್ ಮಾಡ್ಕೊಂಡ್ಬಿಟ್ಟು ನಿಮ್ದು ಏನೇ ತೊಂದರೆ ಆಗಿದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಅಕೌಂಟನ್ನು ಲಾಕ್ ಮಾಡಿಬಿಟ್ಟು ನಿಮಗೆ ನ್ಯಾಯ ಒದಗಿಸ್ಲಿಕ್ಕೆ ಒಂದು ಅನುಕೂಲ ಮಾಡಿಕೊಡ್ತಾರೆ ಅವ್ರು. ಸೈಬರ್ ಕ್ರೈಮ್ ವತಿಯಿಂದ ಹತ್ತೊಂಬತ್ತು ಮೂವತ್ತಕ್ಕೆ ಕಾಲ್ ಮಾಡ್ಬೇಕು ನೀವು, ಅದು ಫ್ರೀ ಕಾಲ್ ಅದು. ಇದು ಯಾವ್ಯಾವ ರೀತಿ ಹಾಕ್ಬೇಕಂದ್ರೆ, ಈಗ ನೀವು ವೆಬ್ಸೈಟ್ ಅಪ್ಪ, ಈಗ ಅನಧಿಕೃತ ವೆಬ್ಸೈಟ್ಗಳನ್ನ, ಆಮೇಲೆ ಕೆಲವೊಂದು ರಿಮೋಟ್ ಆಕ್ಸೆಸ್ ಅಪ್ಲಿಕೇಶನ್ಗಳು ಇನ್ಸ್ಟಾಲ್ ಮಾಡ್ತೀರಿ, ಏನೋ ಒಟ್ಟು ಹುಡುಗರಿಗೆ ಏನೋ ಗೊತ್ತಿಲ್ಲ, ಏನೋ ಒಂದು ಅನುಕೂಲ ಆಗ್ತೈತೆ, ಏನೋ ಒಂದು ಲಾಭ ಆಗ್ತೈತೆ ಅನ್ನೋ ಆಸೆ ಇನ್ಸ್ಟಾಲ್ ಮಾಡ್ತೀರಿ, ಅದರಲ್ಲಿ ಫ್ರಾಡ್ ಮಾಡ್ತಾರೆ. ಆಮೇಲೆ ಅದಲ್ಲದೆ ಅನುಮಾನಾಸ್ಪದ ಇವು ಕ್ಯೂ ಆರ್ ಕೋಡ್ ಅಪ್ಪ, ಈ ಇದನ್ನ ಏನೋ ಮಾಡಿದ್ರೆ ಏನೋ ಬರ್ತೈತಿ ಅನ್ನೋ ಒಂದು ಆಸೆಗೆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡ್ತೀರಿ, ಅದರಲ್ಲಿ ಫ್ರಾಡ್ ಆಗ್ತದೆ. ಆಮೇಲೆ ಅದಲ್ಲದೆ ಮತ್ತೆ ಈಗ ಅನಪೇಕ್ಷಿತ ಜಾಹೀರಾತು ಕ್ಲಿಕ್ ಮಾಡೋದು, ನಿಮಗೆ ಉದ್ಯೋಗ ಇರಲ್ಲಪ್ಪ, ಏ ಇದು ಏನೋ ಮಾಡಿದ್ರೆ ಆ ಜಾಹೀರಾತು ಇದು ಮಾಡಿ ಇದನ್ನ ಇಷ್ಟು ಅಡ್ವಾನ್ಸ್ ಹಾಕಿ, ಅದನ್ನ ಇಷ್ಟು ಇಷ್ಟು ಅಡ್ವಾನ್ಸ್ ಹಾಕಿ ನಾವು ಜಾಬ್ ಕೊಡ್ತೀವಿ, ನೀವು ಎಲ್ಲ ಉದ್ಯೋಗ ಬಯಸೋರೆ ನೀವು, ಹೌದಾ? ನಿಮ್ಮಂತರಿಗೆ ಏನಾಗ್ತೈತಿ, ಅದರಿಂದ ಅಲ್ಲಿ ಮೋಸ ಹೋಗ್ತೀರಿ. ಆಮೇಲೆ ಮನೆಯಲ್ಲೇ ಕುಂತು ಇಷ್ಟು ಹಣ ಗಳಿಸಿ ಅಷ್ಟು ಹಣ ಗಳಿಸಿ ಮೊಬೈಲ್ನಲ್ಲೇ ಗಳಿಸಿ ಅಂತ ಇದು ಮಾಡ್ತಾರೆ. ಅದಕ್ಕೆ ನೀವು ಅದನ್ನ ನೋಂದಣಿ ಮಾಡ್ಸೋಕೆ ಇಷ್ಟು ಅಡ್ವಾನ್ಸ್ ದುಡ್ಡು ಹಾಕಿ ಅದನ್ನ ಹಾಕ್ಸತ್ತಾರ, ಆಮೇಲೆ ಮೊಬೈಲ್ ಸ್ವಿಚ್ ಆಫ್ ಮಾಡ್ತಾರೆ. ಅದು ಕೂಡ ಒನ್ ಆಫ್ the cyber ಕ್ರೈಮೇ. ಆಮೇಲೆ ಅದಲ್ಲದೆ ಈಗ ನಿಮ್ದು ನೆಟ್ ಬಳಸ್ತಿರ್ತೀರಿ, ಎಲ್ಲಿ ಪೂರ್ತಿ ಸಾರ್ವಜನಿಕ ವೈಫೈ ಇರ್ತದ ಅಲ್ಲಿ ಹೋಗಿ ಯೂಸ್ ಮಾಡಿರ್ತೀರಿ ಕೆಲವೊಬ್ರು, ಅದರಲ್ಲಿ ಕೂಡ ಸ್ಕ್ಯಾಮ್ ನಡೀತಾ ಇದೆ ಈಗ. ಅದರಿಂದ ಮತ್ತೆ ಬೇರೆ ಅದರಿಂದ ನೀವು ಏನೋ ಆನ್ ಮಾಡಿ ಸಾಕು, ನಿಮ್ದು ಅದೆಲ್ಲ ಲಿಂಕ್ ಹೋಗ್ಬೇಕು, ಆ ಟೈಪ್ ಇದೆ ಈಗ ಹೊಸದಾಗಿ. ಅದನ್ನು ಕೂಡ ಬಳಸಕ್ ಹೋಗ್ಬೇಡಿ, ಅಂದ್ರೆ ಸುರಕ್ಷಿತವಾಗಿರ್ಬೇಕು. ನಿಮ್ದು ಏನೋ ಪೇಮೆಂಟ್ ಮಾಡ್ತೀರಪ್ಪ, ಆನ್ಲೈನ್ ಪೇಮೆಂಟ್ ಮಾಡ್ತೀರ ಅಂದ್ರೆ ವೈಫೈನಲ್ಲಿ ಮಾಡೋದು ಬೇಡ ಅಂತ. ಸಾರ್ವಜನಿಕವಾಗಿರ್ತಕ್ಕಂಥ ಜಾಲತಾಣದಲ್ಲಿ ವೈಫೈ ನಿಮ್ದು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಬಾರ್ದು ಅಂತ, ಅಲ್ಲಿ ಕೂಡ ಫ್ರಾಡ್ ಆಗೋ ಚಾನ್ಸ್ ಇದೆ. ಆಮೇಲೆ ಆಮೇಲೆ ಅಪರಿಚಿತ ನಿಮ್ಮ ಬ್ಯಾಂಕ್ ಅಧಿಕಾರಿ, ನಾವು ಬ್ಯಾಂಕ್ ಅಧಿಕಾರಿ ನಿಮ್ದು ಅಕೌಂಟ್ ಲಾಕ್ ಆಗ್ತಾ ಇದೆ, ಇನ್ನೊಂದು ಇನ್ನೊಂದು ಏನನ್ನ ಸುಳ್ಳು ಹೇಳಿ ನಿಮ್ದು ಓ ಟಿ ಪಿ ಹೇಳಿ ಅದನ್ನ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಯಾರು ಯಾವ ಬ್ಯಾಂಕ್ ಅಧಿಕಾರಿನೂ ನಿಮಗೆ ಓ ಟಿ ಪಿ ಕೇಳಲ್ಲ. ನಿಮ್ ಸಮಸ್ಯೆ ಇದ್ರೆ ಬ್ಯಾಂಕ್ ಬಂದು ಸಂಪರ್ಕಿಸಿ ಅಂತ ಹೇಳ್ತಾರೆ, ಬಟ್ ನಿಮಗೆ ಓ ಟಿ ಪಿ ಕೊಟ್ರೆ ನಾವು ಸರಿ ಮಾಡ್ತೀವಿ ಇಲ್ಲ. ಯಾವ ಬ್ಯಾಂಕ್ ಯಾವ ಬ್ಯಾಂಕ್ ಇಂಡಿಯಾದ ಯಾವ ಬ್ಯಾಂಕಲ್ಲಿ ಇಲ್ಲ ಆ ವ್ಯವಸ್ಥೆ. ಆಮೇಲೆ ನೆಕ್ಸ್ಟ್ ಈಗ ಸಾಮಾಜಿಕ ಜಾಲತಾಣ ಅದ್ರ ನೀವು ಉದಾಹರಣೆಗಪ್ಪ ಒಂದು ಟವರ್ ಟವರ್ ಹಾಕ್ಲಿಕ್ಕೆ ನಿಮಗೆ ಇಷ್ಟು ಜಾಗ ಇದ್ರೆ ತಿಂಗಳಿಗೆ ಇಷ್ಟು ಅಷ್ಟು ಇಷ್ಟು ಅಂತ ಹೇಳ್ತಾರ ನಂಬಿಸಿ. ನಿಮ್ಮಿಂದ ಏನ್ ಮಾಡ್ತಾರ, ಮೊದ್ಲು ಐದು ಸಾವಿರ ಹಾಕಂತಾರ, ಮತ್ತೆ ಇನ್ನೊಂದು ಐದು ಸಾವಿರ ಹಾಕ್ತಾರೆ, ನೋಂದಣಿ ಮಾಡ್ಸಕ್ ಒಂದ್ ಐವತ್ತು ಸಾವಿರ ಹಾಕಂತಾರ. ಎಲ್ಲಾ ದುಡ್ಡು ಹಾಕ್ಸ್ಕೊಂಡು ಆಮೇಲೆ ಎಲ್ಲ ಬಂದ್ ಮಾಡ್ಕೊಂತಾರ. ನಿಮಗೆ ಆಸೆ ತಿಂಗಳಿಗೆ ಅರವತ್ತು ಸಾವಿರ ಒಂದು ಟವರ್ ಹಾಕಿರ ಇಷ್ಟು ಜಾಗ ಇದ್ರೆ ಸಾಕು ಅರವತ್ತು ಸಾವಿರ, ನೀವು ಆಸೆಗೆ ದುಡಿಮೆ ಮಾಡ್ಲಿಕ್ಕೆ ಆಸೆ ಪಟ್ಟು ಹಾಕ್ತೀರಿ, ಬಟ್ ಅದು ಎಲ್ಲ ಸುಳ್ಳು ಇರ್ತೈತಿ, ಯಾವುದೂ ಇಲ್ಲ. ಆಮೇಲೆ ಈಗ ವಾಟ್ಸಪ್.